ಹಾಯ್ ಹಲೋ, ಮತ್ತೊಮ್ಮೆ Spoorthi Academy ಶಿಕಾರಿಪುರದಿಂದ ಸ್ನೇಹಿತರೆ, ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಸೂಪರ್ ಹಿಟ್ ವಿಡಿಯೋ, ಅದೇನೆ ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನದ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಪಾಠ. ಇದರಲ್ಲಿ ನಮ್ಮ ಇತಿಹಾಸ, ಭೂಗೋಳ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳ ಸ್ಪೆಷಾಲಿಟಿಗೋಸ್ಕರವಾಗಿ ಇದನ್ನ ಬಹಳ ಸುಂದರವಾಗಿ ನಿಮಗೋಸ್ಕರ ಪ್ಯಾಕೇಜ್ ಮಾಡಿದೀವಿ. ಸೊ ಇದು ನಮ್ಮ ಸಂಚಿಕೆ 7, ನಮ್ಮ ಕರ್ನಾಟಕದ ಸಮಗ್ರ ಅಧ್ಯಯನ ಸ್ನೇಹಿತರ. ಸೊ ಇದರಲ್ಲಿ ಕರ್ನಾಟಕ ಇತಿಹಾಸದ ಪ್ರಥಮಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ, ಜೊತೆಗೆ ಕನ್ನಡದ ಪ್ರಪ್ರಥಮ ಶಾಸನಗಳು ಮತ್ತೆ ಕೃತಿಗಳು ಯಾವ್ದ್ಯಾವ್ದು ಅನ್ನೋದ್ರ ಬಗ್ಗೆ, ಜೊತೆಗೆ ಕನ್ನಡದ ಪ್ರಥಮ ಪ್ರಮುಖ ವ್ಯಕ್ತಿಗಳ ಬಗ್ಗೆ, ಜೊತೆಗೆ ಕನ್ನಡದ ಪ್ರಥಮ ಪತ್ರಿಕೆಗಳು ಹಾಗೂ ಪ್ರಶಸ್ತಿಗಳು, ಹಾಗೇನೆ ರಾಜಕೀಯ ಪ್ರಥಮಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತೀವಿ. ಸೊ ವಿಡಿಯೋನ ಕೊನೆವರೆಗೂ ನೋಡ್ತಾ ಇದ್ರೆ ಬಹಳ ಅದ್ಭುತವಾದ ವಿಚಾರಗಳು ನಿಮ್ಗೋಸ್ಕರ ಸಿಗತ್ತೆ. ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದೆ ಬರುವ ದಿನಗಳಲ್ಲಿ ಇನ್ನೂ ಅತ್ಯುತ್ತಮವಾದ ವಿಚಾರಗಳನ್ನ ತರಬೇಕು ಅಂತಂದ್ರೆ ಬಿಗ್ಗೆಸ್ಟ್ ಲೆವೆಲ್ನ ಡಿಜಿಟಲೈಸ್ ಮಾಡಬೇಕು ಚಾನೆಲ್ನ. ಅದಕ್ಕೋಸ್ಕರ ನಮ್ಮ ಈ QR ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ಗೂಗಲ್ ಪೇ ಮುಖಾಂತರ ನೀವು ಪೇ ಮಾಡಿದ್ರೆ ಸೊ ನಮ್ಮ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ತರೋದಕ್ಕೆ ನೀವು ಕೂಡ ಮುಂದಿನ ನಿಮ್ಮ ಸಹೋದರರಿಗೆ, ನಿಮ್ಮ ಹಿಂದಿನವರಿಗೆ ಸಹಾಯ ಮಾಡಿದಂತಾಗತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಆರಂಭಿಸ್ತಾ ಇದ್ವಿ. ಕನ್ನಡದ ಪ್ರಪ್ರಥಮ ರಾಜಮನೆತನ ಯಾವುದು ಅಂತ ಕೇಳಿದ್ರೆ ತಕ್ಷಣಕ್ಕೆ ನಮಗೆ ಬರ್ತಕ್ಕಂಥದ್ದು ಕನ್ನಡದ ಮೊದಲ ರಾಜಮನೆತನ, ಅದೇನೆ ಬನವಾಸಿಯ ಕದಂಬರು ಅಂತ. ಬನವಾಸಿಯ ಕದಂಬರ ಸ್ಥಾಪಕ ರಾಜನೇ ಮಯೂರ ಶರ್ಮ ವರ್ಮನಾಗಿರ್ತಕ್ಕಂಥದ್ದು. ಪಲ್ಲವರಿಂದ ಅವಮಾನಿತಗೊಂಡಂತ ನಂತರ ಈತ ಪ್ರಹಾರ ನದಿ ತೀರದ ವಲಯಗಳು ಅಂದ್ರೆ ಇವತ್ತಿನ ಮಲಪ್ರಭಾ ನದಿ ವಲಯದ ತೀರಗಳನ್ನ ವ್ಯಾಪಿಸಿಕೊಂಡ್ಬಿಟ್ಟು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ದ. ಸೊ ಹಾಗಾಗಿ ಕಾಕುತ್ಸವರ್ಮ ಈ ಸಾಮ್ರಾಜ್ಯದ ಮತ್ತೊಬ್ಬ ಪ್ರಸಿದ್ಧ ದೊರೆಯನ್ನ ನಾವು ನೋಡ್ತೀವಿ. ಹಾಗಾಗಿ ಪ್ರಥಮ ರಾಜಮನೆತನ ಅಂದ್ರೆ ಕದಂಬರು. ಸೊ ಪ್ರಥಮ ದೇವಾಲಯ ಅಂತ ಬಂದ್ರೆ ಇವರ ಕಾಲದಲ್ಲಿ ನಿರ್ಮಾಣಗೊಂಡಂತಹ ದ್ರಾವಿಡ ಶೈಲಿಯ ಮೊಟ್ಟ ಮೊದಲ ದೇವಸ್ಥಾನ ತಾಳಗುಂದದಲ್ಲಿ ನಿರ್ಮಾಣ ಆಗುತ್ತೆ. ಅದನ್ನ ಪ್ರಣವೇಶ್ವರ ದೇವಾಲಯ ಅಂತ ಕರಿತೀವಿ. ಕದಂಬ ರಾಜಮನೆತನಕ್ಕೆ ಸಂಬಂಧ ಪಡುತ್ತೆ. ಸೊ ಕರ್ನಾಟಕದಲ್ಲಿ ಬೌದ್ಧ ವಿಹಾರವನ್ನ ಸ್ಥಾಪನೆ ಮಾಡಿದ್ದು ಕೂಡ ಮೊದಲ ಬಾರಿಗೆ ಇವರೇನೆ. ಅದಾದ ನಂತರ ನಮ್ಗೆ ಇತಿಹಾಸ ಪ್ರಸಿದ್ಧದ ಶಾಸನಗಳ ಬಗ್ಗೆ ಯಾವಾಗಲೂ ನಮ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಕರ್ನಾಟಕದಲ್ಲಿ ದೊರೆತ ಪ್ರಪ್ರಥಮ ಶಾಸನ ಯಾವುದು ಅಂತ ಕೂಡ ಬರ್ತದೆ. ಕರ್ನಾಟಕದಲ್ಲಿ ದೊರೆತಂತ ಪ್ರಥಮ ಶಾಸನ ಅಂತ ಬಂದ್ರೆ ಅದು ಬ್ರಹ್ಮಗಿರಿ ಶಾಸನದ ಬಗ್ಗೆ ಮಾತಾಡ್ತೀವಿ. ಬ್ರಹ್ಮಗಿರಿ ಶಾಸನವನ್ನ ನಮ್ಮಲ್ಲಿ ಸಂಶೋಧನೆ ಮಾಡಿದವರು BL rice ಅವರು 1891 ಅಲ್ಲಿ ಮಾಡ್ತಾರೆ. ಹಾಗಾಗಿ ಕರ್ನಾಟಕದ ಪ್ರಾಂತ್ಯದಲ್ಲಿ ದೊರೆತಂತ ಮೊದಲ ಶಾಸನ ಇದು. ಮೌರ್ಯ ಸಾಮ್ರಾಜ್ಯಕ್ಕೆ ಸೇರಿದ್ದು ಅಶೋಕನ ಕಾಲದಲ್ಲಿ. ಅದರಲ್ಲೂ ಕೂಡ ಸನ್ನತಿ ಮತ್ತೆ ಬ್ರಹ್ಮಗಿರಿ ಶಾಸನಗಳಲ್ಲಿ ಕೂಡ ನಾವು ಉಲ್ಲೇಖಗಳನ್ನು ನೋಡಬಹುದು. ದಕ್ಷಿಣ ಭಾರತದಲ್ಲಿ ಶಾಸನಗಳನ್ನ ಬರೆಸ್ತಾ ಇದ್ದವನು ಚಪಡ ಅಂತ ಕೂಡ ಹೇಳ್ತೀವಿ. ಇನ್ನು ಕರ್ನಾಟಕದಲ್ಲಿ ದೊರೆತ ಪ್ರಪ್ರಥಮ ಒಂದು ಸಂಸ್ಕೃತ ಶಾಸನ ಯಾವುದು ಅಂತ ಬಂದ್ರೆ ಕನ್ನಡದ ಮೊಟ್ಟ ಮೊದಲ ನೆಲಗಳಲ್ಲಿ ದೊರೆತಂತಹ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ. ಇದನ್ನು ಕೂಡ BL rice 1894 ಅಲ್ಲಿ ಸಂಶೋಧನೆ ಮಾಡಿದ್ದಾರೆ. ಕಾಕುಸ್ತವರ್ಮನ ಕಾಲದಲ್ಲಿ ಕಾಕುಸ್ತವರ್ಮನ ಅನೇಕ ವಿಚಾರಗಳನ್ನ ನಮಗೋಸ್ಕರ ಇಲ್ಲಿ ತಿಳಿ ಹೇಳುವಂಥದ್ದು ಇದು. ಇನ್ನು ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಬಂದ್ರೆ ಅದು ಹಲ್ಮಿಡಿ ಶಾಸನ. ಸೊ MH Krishna ಅವರು 1936 ಅಲ್ಲಿ ಇದನ್ನ ಸಂಶೋಧನೆ ಮಾಡ್ತಾರೆ. ಹಾಗಾಗಿ ಕನ್ನಡದ ಮೊದಲ ಶಾಸನ ಅಂತ ಬಂದ್ರೆ ಅದು ಹಲ್ಮಿಡಿ. ಇನ್ನು ಕನ್ನಡದ ಮೊದಲ ತಾಮ್ರ ಶಾಸನ ಯಾವುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಜಿಜ್ಞಾಸೆ ಇದೆ. ಸೊ ತಾಳಗುಂದದ ಶಾಸನವನ್ನ, ತಾಮ್ರಪಟವನ್ನ ಮೊದಲ ತಾಮ್ರ ಶಾಸನ ಅಂತಲೂ ಕೂಡ ಕರೆದಿದ್ದಾರೆ. ಆದರೆ ಕೆಲವರು ಆ ತಾಮ್ರಪಟದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹೇಳಲ್ಪಟ್ಟಿಲ್ಲ. ಇನ್ನು ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಯಾವುದು ಅಂತಂದ್ರೆ ಬಾದಾಮಿಯ ಗುಹಾಲಯಗಳಲ್ಲಿ ನಮಗೆ ದೊರೆತಂತ ಕಪ್ಪೆ ಅರಭಟನ ಶಾಸನ. ಇದನ್ನ ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಶಾಸನ ಅಂತಲೂ ಕೂಡ ಕರೀತಾರೆ, ತ್ರಿಪದಿ ಸಾಹಿತ್ಯ ಅಂತಲೂ ಕೂಡ ಕರೀತಾರೆ. ನಿಮಗೆಲ್ಲ ಗೊತ್ತಿದೆ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಮೂರೇ ಸಾಲುಗಳಲ್ಲಿ ಜೀವನದ ರಹಸ್ಯಗಳನ್ನು ಹೇಳ್ತಕ್ಕಂತಹ ಒಂದು ಶಾಸನ. ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ನವನೀತನ್ ಮಾಧವನೀತನ್ ಪೆರನಲ್ಲ ಕೇಳಿದ್ರಲ್ಲ, ಅಷ್ಟು ಸುಂದರವಾಗಿರ್ತಕ್ಕಂತಹ ಬಾದಾಮಿಯ ಕಪ್ಪೆ ಅರಭಟನ ಶಾಸನ. ಇನ್ನು ಕೃತಿಗಳ ಬಗ್ಗೆ ಬಂದ್ರೆ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವುದು ಅಂತಂದ್ರೆ ಶಿವಕೊಟ್ಟಾಚಾರ್ಯರು ಬರೆದಂತಹ ವಡ್ಡಾರಾಧನೆ ಕೃತಿ. ಈ ವಡ್ಡಾರಾಧನೆ ಕೃತಿ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಕೋಶವನ್ನು ಹೊಂದಿರತಕ್ಕಂಥದ್ದು. ಇನ್ನು ಕನ್ನಡದ ಪ್ರಥಮ ಲಕ್ಷಣ ಕೃತಿ ಅಂತ ಕರಿತೀವಿ, ಅದು ಕವಿರಾಜ ಮಾರ್ಗ ಶ್ರೀ ವಿಜಯ ಅಂತ ನೀವೀಗ ಧೈರ್ಯವಾಗಿ ಬರೀಬೋದು. ಹಿಂದೆಲ್ಲ ಇದ್ರ ಬಗ್ಗೆ ನಮಗೆ ಆಧಾರಗಳಿರಲಿಲ್ಲ, ಬಟ್ ಹೊಸದಾಗಿ ಪ್ರಕಟಗೊಂಡಿರುವ 8ನೇ ತರಗತಿ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಮೋಘ ವರ್ಷನ ಸಾಮ್ರಾಜ್ಯದಲ್ಲಿದ್ದ ಶ್ರೀ ವಿಜಯ ಈ ಕವಿರಾಜ ಮಾರ್ಗ ಕೃತಿಯನ್ನ ಬರೆದ ಅಂತೇಳಿ. ಹಂಗಾಗಿ ಇನ್ನು ಮೇಲೆ ನಾವು ಧೈರ್ಯವಾಗಿ ಶ್ರೀ ವಿಜಯ ಅಂತ ಹೇಳ್ಬೋದು. ಇನ್ನು ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ, ಸಿಂಗರಾರ್ಯ ಬರೆದಂತಹ ನಾಟಕ ಇದು. ಸೊ ಮಿತ್ರಾವಿಂದ ಗೋವಿಂದ ಈ ನಾಟಕ ನಮ್ಮಲ್ಲಿ ಮೈಸೂರು ಒಡೆಯರ ಕಾಲದಲ್ಲಿ ಚಿಕ್ಕದೇವರಾಜ ಒಡೆಯರ ಒಂದು ಆಡಳಿತಕ್ಕಿಂತ ಸಂದರ್ಭದಲ್ಲಿ ನಾವು ಈ ಸಿಂಗರಾರ್ಯ ನಾಟಕವನ್ನ ರಚನೆ ಆಗಿದ್ದನ್ನ ಕಾಣಬಹುದು. ಹಾಗಾಗಿ ತಿರುಮಲಾರ್ಯ ಅವರ ಸಹೋದರರಾಗಿದ್ದಂತ ಸಿಂಗಾರಾರ್ಯ ಅವರು ಮಿತ್ರಾವಿಂದ ಗೋವಿಂದ ನಾಟಕವನ್ನ ಬರೀತಾರೆ. ಇನ್ನು ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ. ಸೊ ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಕನ್ನಡದ ಸಾಹಿತ್ಯ ಚರಿತ್ರೆ ಅನ್ನೋ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಲ್ಲ, ಆ ವಿಡಿಯೋ ಸರಣಿಯಲ್ಲಿ ನಿಮ್ಗೆ ಕನ್ನಡ ಸಾಹಿತ್ಯ ಚರಿತ್ರೆ ವಿಡಿಯೋಗಳ ಸರಣಿಯಲ್ಲಿ ಈ ಇಂದಿರಾಬಾಯಿ ವಿಚಾರವಾಗಿ ತುಂಬಾ ಹೇಳಿದ್ದೀನಿ, ಅಲ್ಲಿ ನೀವು ನೋಡಬಹುದು. ಇನ್ನು ಕನ್ನಡದ ಮೊದಲ ಭಾಷಾಂತರದ ಕೃತಿ ಯಾವುದು ಅಂತ ಕರೀತಾರೆ. ಕನ್ನಡದ ಮೊದಲ ಭಾಷಾಂತರ ಕೃತಿ, ಸೊ ಸಂಸ್ಕೃತದ ಶಕುಂತಲವನ್ನ ಕನ್ನಡಕ್ಕೆ ಶಕುಂತಲವನ್ನಾಗಿ ಪರಿವರ್ತನೆ ಮಾಡಿದವರೇ ಬಸವಪ್ಪ ಶಾಸ್ತ್ರಿಯವರು. ಹಾಗಾಗಿ ಬಸವಪ್ಪ ಶಾಸ್ತ್ರಿಯವರು ಹೀಗಾಗಿ ಮೊಟ್ಟ ಮೊದಲು ಬರೆದಂತಹ ಈ ಭಾಷಾಂತರ ಕೃತಿ ಅನ್ನೋದಕ್ಕೆ ಬರುತ್ತೆ. ಇನ್ನು ನಮ್ಗೆ ಕನ್ನಡದ ಮೊದಲ ಕೃತಿ ಗದ್ಯ ಕೃತಿಯಲ್ಲೂ ಬರುವಂತ ನೋಡಿದೀವಿ. ಇನ್ನು ಗಣಿತ ಕೃತಿ ಯಾವುದು ಅಂತ ನಾವು ನೋಡೋದಾದ್ರೆ ವ್ಯವಹಾರ ಗಣಿತ, ರಾಜಾದಿತ್ಯ ಬರೆದಂತ ವ್ಯವಹಾರ ಗಣಿತ ಕನ್ನಡದ ಮೊಟ್ಟ ಮೊದಲ ಗಣಿತ ಕೃತಿ ಅಂತ ಕೂಡ ಇದನ್ನ ಕರಿತೀವಿ.
ಇನ್ನು ಕನ್ನಡದ ಮೊಟ್ಟ ಮೊದಲ ಶತಕ ಕೃತಿ ಯಾವುದು ಅಂತ ಕೇಳ್ತೀವಿ. ನಿಮ್ಗೆ ಬಹಳಷ್ಟು ವಿಡಿಯೋಗಳು ಈ ತರ ಸಿಗ್ತವೆ ಮೊದಲು ಯಾವುದು ಅಂತ, ಬಟ್ ಯಾರು ಏನು ಎತ್ತ ಅಂತ ನಿಮಗಲ್ಲಿ ಸಿಗೋದಿಲ್ಲ. ಅದನ್ನ ಕಂಪ್ಲೀಟ್ ಆಗಿ ಹೇಳುವಂತ ಪ್ರಯತ್ನವೇ ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಕನ್ನಡದ ಮೊದಲ ಶತಕ ಕೃತಿ ಯಾವುದು ಅಂತಂದ್ರೆ ಚಂದ್ರಚೂಡಾಮಣಿ ಅಂತ. ಚಂದ್ರಚೂಡಾಮಣಿ ಶತಕ ಕನ್ನಡದಲ್ಲಿ ಒಂದು ರಚನೆಯಾಗಿದೆ. ಇದನ್ನ ನಾಗವರ್ಮಾಚಾರ್ಯ 1017ರಲ್ಲಿ ಬರೀತಾನೆ. ಇದೇ ಚಂದ್ರಚೂಡಾಮಣಿ ಶತಕಕ್ಕಿರೋ ಇನ್ನೊಂದು ಹೆಸರು ನಿಮಗೆ ಕೆಲವು ಪುಸ್ತಕಗಳನ್ನು ರೆಫರ್ ಮಾಡಿದ್ರೆ ಸಿಗುತ್ತೆ, ಜ್ಞಾನಸಾರ ಶತಕ ಅಂತ. ಸೊ ಹಂಗಾಗಿ ಎರಡೂ ಒಂದೇನೆ, ಅದು ಚಂದ್ರಚೂಡಾಮಣಿ ಶತಕ ಅಥವಾ ಜ್ಞಾನಸಾರ ಶತಕ. ನಾಗವರ್ಮಾಚಾರ್ಯ ಅವರು ಬರೀತಾರೆ. ಇನ್ನು ಕನ್ನಡದ ಮೊದಲ ವ್ಯಾಕರಣ ಕೃತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೊಯ್ಸಳರ ಕಾಲದಲ್ಲಿ ರಚನೆಯಾದಂಥ ಶ್ರೇಷ್ಠ ಕನ್ನಡದ ವ್ಯಾಕರಣ ಕೃತಿ ಕೇಶಿರಾಜ ಕೇಶಿಮಹಾಜನ ಶಬ್ದಮಣಿ ದರ್ಪಣಂ. ಸೊ ಇದು ಕೂಡ ಹೌದು. ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕೃತಿ. ಇನ್ನು ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ ಶ್ರೀಧರಾಚಾರ್ಯ ಅವರು ಕೂಡ ಬರೀತಾರೆ. ಸೊ ಜಾತಕ ತಿಲಕ ಅಂದ್ರೆ ಆಗಿನ ಕಾಲದಲ್ಲಿ ಸೌರಮಂಡಲದ ಗ್ರಹಾದಿಗಳನ್ನ ಮತ್ತು ದಿನನಿತ್ಯದ ಭವಿಷ್ಯದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನ ಒಟ್ಟಿಗೆ ಸೇರಿಸಿ, ಖಗೋಳ ವಿಜ್ಞಾನ ಅಂತ ಸಪರೇಟ್ ಆಗಿ ಇರಲಿಲ್ಲ. ಸೊ ಇದರಲ್ಲೇ ಸೇರಿಸಿ ಅಧ್ಯಯನ ಮಾಡ್ತಾ ಇದ್ರು. ಬಟ್ ಶ್ರೀಧರಾಚಾರ್ಯ ಅವರು ಬಹಳ ಅದ್ಭುತವಾಗಿ ಜಾತಕ ತಿಲಕವನ್ನ ವಿಭನ್ನಿಸಿ ಮಾಡಿ ಬರೀತಾರೆ. ಇನ್ನು ಕನ್ನಡದ ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರಣವ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕೃತಿ. ಇನ್ನು ಕನ್ನಡದ ಮೊದಲ ಪ್ರಬಂಧ ಸಂಕಲನ ಕೃತಿ ಲೋಕರಹಸ್ಯ, ಕನ್ನಡದ ಮೊದಲ ಆದಿಕಾವ್ಯ ಆದಿಪುರಾಣ ಪಂಪ ಬರೆದದ್ದು. ಇನ್ನು ಐತಿಹಾಸಿಕ ಕಾದಂಬರಿ ಅಂತ ಬಂದ್ರೆ ಅದು ಸೂರ್ಯಕಾಂತ. ಕನ್ನಡದ ಮೊದಲ ನವ್ಯ ಸಾಹಿತ್ಯದ ಮೊದಲ ಕಾದಂಬರಿ ಕೃತಿ ಮುಕ್ತಿ, ಶಾಂತಿನಾಥ್ ದೇಸಾಯಿ ಅವರು ಈ ಕೃತಿಯನ್ನ ಬರೀತಾರೆ. ಇನ್ನು ಕನ್ನಡದ ಮೊದಲ ವಿಮರ್ಶಾ ಕೃತಿ ಕವಿಚಕ್ರವರ್ತಿ ರನ್ನ, ಇದನ್ನ ಕೂಡ ಬರೀತಾರೆ. ಮೊದಲ ಅಭಿನಂದನಾ ಗ್ರಂಥ ಸಂಭಾವನೆ. ಇನ್ನು ಪ್ರವಾಸ ಕತೆ ಅಂತ ಬಂದ್ರೆ ದಕ್ಷಿಣ ಭಾರತ ಚರಿತ್ರೆ, ಇದೊಂದು ಪ್ರವಾಸ ಕತೆ. ಎಕ್ಸಾಮ್ ದೃಷ್ಟಿಯಿಂದ ಬಹಳ ಸಾರಿ ಕೇಳೋದು ಬೈಬಲ್ ಕನ್ನಡಕ್ಕೆ ಭಾಷಾಂತರ ಮಾಡಿದವರು ಯಾರು ಅಂತ. ನೋಡಿ, ಬೈಬಲ್ ಕನ್ನಡಕ್ಕೆ ಭಾಷಾಂತರ ಮಾಡಿದವರು ಅವನು ಕೂಡ ಬ್ರಿಟಿಷೇ, ಜಾನ್ ಹ್ಯಾರಿಟ್. ಮೊದಲ ಬಾರಿ ಬೈಬಲ್ ಅನ್ನ ಸ್ಥಳೀಯ ಭಾಷೆಯ ಕನ್ನಡಕ್ಕೆ ಭಾಷಾಂತರ ಕೂಡ ಮಾಡ್ತಾನೆ. ಇನ್ನು ಮೊದಲ ನಿಘಂಟು ಅಂತ ನಾವು ಹುಡುಕ್ತಾ ಹೋದ್ರೆ ಐತಿಹಾಸಿಕ ನಿಘಂಟಾಗಿ ರನ್ನ ಕಂದ ಸಿಗತ್ತೆ. ಆಯುರ್ವೇದ ಗ್ರಂಥ ಹುಡುಕ್ತಾ ಹೋದ್ರೆ ಕರ್ನಾಟಕ ಕಲ್ಯಾಣ ಕ್ರಾಂತಿ ಅಂತ ಕೂಡ ಬರುತ್ತೆ. ಇನ್ನು ಗೀತನಾಟಕದಲ್ಲಿ ಅಂದ್ರೆ ಶಿವರಾಮ್ ಕಾರಂತರು ತುಂಬಾನೇ ಫೇಮಸ್. ಈ ತರದ ಹೊಸದನ್ನ ಸೃಷ್ಟಿ ಮಾಡೋದ್ರಲ್ಲಿ ಅವರು ಎತ್ತಿದ ಕೈ. ಹಂಗಾಗಿ ಶಿವರಾಮ್ ಕಾರಂತರವರ ಮುಕ್ತದ್ವಾರ ಇದು ಮೊಟ್ಟ ಮೊದಲು ರಚನೆಯಾದಂತಹ ಗೀತನಾಟಕ. ಇನ್ನು ವರ್ಣಚಿತ್ರ ಫಿಲ್ಮ್ ಲ್ಯಾಂಡಿಗೆ ಬಂದ್ರೆ ಅಮರಶಿಲ್ಪ ಜಕಣಾಚಾರಿ ಮೊದಲ ವರ್ಣಚಿತ್ರ ಇದು. ಇನ್ನು ಮೊದಲ ಬಾರಿ ಸಣ್ಣ ಕಥೆಯನ್ನ ಬರೆದವರು ಯಾರು ಅಂತಂದ್ರೆ, ನಮ್ಮಲ್ಲಿ ಸಣ್ಣ ಕಥೆಗಳ ಜನಕ ಅಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರಿಗೆ ಹೇಳ್ತೀರಿ. ಆದ್ರೆ ಬಹಳ ಅದ್ಭುತವಾಗಿ ಮೊದಲ ಸಣ್ಣ ಕಥೆಯನ್ನ ಬರೆದವರು ಕಮಲಾಪುರದ ಹೋಟೆಲ್ನಲ್ಲಿ ಅನ್ನೋ ಕತೆ, ಇದನ್ನು ಬರೆದವರು ಪಂಜೆ ಮಂಗೇಶ್ ರಾಯರು. ಇದು ಕನ್ನಡದ ಮೊದಲ ಸಣ್ಣ ಕತೆ. ಇನ್ನು ಮೊದಲ ಛಂದಸ್ಸು ಕೃತಿ ಯಾವುದು ಅಂತ ಕೂಡ ಕೇಳ್ತಾರೆ. ಮೊದಲ ಛಂದಸ್ಸು ಕೃತಿ ಬಹಳ ಸಾರಿ ಎಕ್ಸಾಮಿಗೆ ಬಂದಿದೆ, ಛಂದೋಂಬುದಿ, ಬರೆದವನು ಒಂದನೇ ನಾಗವರ್ಮ. ಸೊ ನಿಮಗೆ ರಾಷ್ಟ್ರಕೂಟರ ಕಾಲದಿಂದ ಹಿಡಿದು ಈ ಕೃತಿಗಳ ಒಂದು ವಿಚಾರ ಸಿಗತ್ತೆ. ಇನ್ನು ಮೊದಲ ಸಾಮಾಜಿಕ ನಾಟಕ ಹಿಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಸಂಗ.
ಇನ್ನು ಬಹಳ ಸಾರಿ ಕೇಳಿರೋದು ಪತ್ತೆದಾರಿ ಕಾದಂಬರಿ ಟಿ.ಎಸ್. ವೆಂಕಣ್ಣಯ್ಯ, ಚೋರಗ್ರಹಣ ಗ್ರಂಥ. ಕನ್ನಡ ಸಾಹಿತ್ಯ ಚರಿತ್ರೆಯ ವಿಡಿಯೋಗಳಲ್ಲಿ ಟಿ.ಎಸ್. ವೆಂಕಣ್ಣಯ್ಯ ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡಿದ್ದೀನಿ. ಪತ್ತೆದಾರಿ ಕಾದಂಬರಿಯನ್ನ ಮೊಟ್ಟ ಮೊದಲ ಬಾರಿಗೆ ಅದ್ಭುತವಾಗಿ ಬರೆಯುವಂತ ಶೈಲಿ ಬಂದದ್ದೇ ಇವರಿಂದ. ಹಂಗಾಗಿ ಚೋರಗ್ರಹಣ ಗ್ರಂಥ ತಂತ್ರ ಇದು ಟಿ.ಎಸ್. ವೆಂಕಣ್ಣಯ್ಯನವರ ಮೊಟ್ಟ ಮೊದಲ ಪತ್ತೆದಾರಿ ಕಾದಂಬರಿ ಕನ್ನಡದಲ್ಲಿ ಅದು ಮೊದಲಾಗುತ್ತೆ. ಇನ್ನು ಕನ್ನಡದ ಪತ್ರಿಕೆಗಳಿಗೂ ಅಂತ ಬಂದ್ರೆ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಬರೋದೇ ಮಂಗಳೂರು ಸಮಾಚಾರ. ಹರ್ಮನ್ ಮೊಗ್ಲಿಂಗ್ ಅವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕೆ ಚಲಾವಣೆಗೊಳ್ತು. ಇನ್ನು ಕನ್ನಡಿಗರೇ ಆರಂಭಿಸಿದ ಕನ್ನಡದ ಮೊದಲ ಪತ್ರಿಕೆ ಯಾವುದು ಅಂತ ಕೇಳಿದ್ರೆ ನಿಮಗೆ ಸರಸ್ವತಿ ಅಂತ ವಿಚಾರಕ್ಕೆ ಬರ್ಬೇಕು ನೀವು. ಹಂಗಾಗಿ ಮಂಗಳೂರು ಸಮಾಚಾರ ಒಬ್ಬ ಬ್ರಿಟಿಷ್ ವ್ಯಕ್ತಿ ಕನ್ನಡದಲ್ಲಿ ಮೊದಲ ಪೇಪರ್ ಮಾಡಿದ್ದು. ಸೊ ಕನ್ನಡಿಗರಿಂದನೇ ಆರಂಭಗೊಂಡದ್ದು ಮೊದಲು ಯಾವುದು ಅಂದ್ರೆ ಸರಸ್ವತಿ ಅಂತ. ಕನ್ನಡದ ಮೊದಲ ವಿಜ್ಞಾನ ಪತ್ರಿಕೆ ಯಾವುದು ಅಂದ್ರೆ ಅದರ ಹೆಸರೇ ವಿಜ್ಞಾನ. ಕನ್ನಡದ ಮೊದಲ ಮಾಸಪತ್ರಿಕೆ ಯಾವುದು ಅಂತ ಬಂದ್ರೆ ಸೊ ಕನ್ನಡ ಜ್ಞಾನಬೋಧಕ ಅಂತ. ಬಟ್ ಇತ್ತೀಚೆಗೆ ಒಂದು ಬಹಳ ಕ್ಯೂರಿಯಾಸಿಟಿವಲ್ ಕ್ವಶನ್ಸ್ ಇತ್ತು, ಮಹಿಳೆಯರಿಂದ ಮಹಿಳೆಯರಿಗಾಗಿ ಪ್ರಕಟಗೊಂಡ ಮೊಟ್ಟ ಮೊದಲ ಪತ್ರಿಕೆ ಯಾವುದು ಅಂತ. ಅದು ಕರ್ನಾಟಕ ನಂದಿನಿ, ನಂಜನಗೂಡಿನ ತಿರುಮಲಾಂಬ ಅವರು ಬರೆದಂತಹ ಒಂದು ಪತ್ರಿಕೆ ಪ್ರಕಟಗೊಳ್ತಾ ಇತ್ತು. ಇನ್ನು ಕನ್ನಡದ ಮೊಟ್ಟ ಮೊದಲ ಮಕ್ಕಳ ವಿಶ್ವಕೋಶ ಹೇಳಿದೆ ನಿಮಗೆ, ಶಿವರಾಮ್ ಕಾರಂತರು ಇಂಥದ್ರೆಲ್ಲ ಎತ್ತಿದ ಕೈ. ಸೊ ಇವರು ಕೂಡ ಬಾಲಪ್ರಪಂಚ ಅನ್ನುವಂತಹ ಕನ್ನಡದ ಮೊಟ್ಟ ಮೊದಲ ಮಕ್ಕಳ ವಿಶ್ವಕೋಶವನ್ನು ಬರೀತಾರೆ ಶಿವರಾಮ್ ಕಾರಂತರು. ಇನ್ನು ಹಾಸ್ಯ ಪತ್ರಿಕೆ, ಬರೀ ಹಾಸ್ಯ ಮಾತಾಡೋದನ್ನ ನೋಡಿದೀವಿ, ಕೆಲವು ಚುಟುಕುಗಳನ್ನು ಬರೆಯೋದು ನೋಡಿದೀವಿ. ಬಟ್ ಎಕ್ಸಾಕ್ಟ್ಲಿ ಇಂಥದ್ದೇ ಒಂದು ಪತ್ರಿಕೆಯನ್ನ ಹೊರಡಿಸ್ತಾ ಇದ್ದವರು ವಿಕಟ ಪ್ರತಾಪ ಅನ್ನೋದು. ಈ ಪತ್ರಿಕೆಯನ್ನ ಚನ್ನಕೇಶವ ಅಯ್ಯಂಗಾರ್ ಅವರು ಈ ಒಂದು ಹಾಸ್ಯ ಪತ್ರಿಕೆ ವಿಕಟ ಪ್ರತಾಪವನ್ನ ಹೊರಡಿಸ್ತಾ ಇದ್ರು. ಇನ್ನು ಸಂಗೀತ ಪತ್ರಿಕೆಗೆ ಬಂದ್ರೆ ಗಾಯನ ಗಂಗಾ ಮೊಟ್ಟ ಮೊದಲ ಒಂದು ಸಂಗೀತ ಪತ್ರಿಕೆ. ನೋಡಿ, ಪೇಪರ್ಗಳ ಮುಖಾಂತರನೂ ಕೂಡ ಸಂಗೀತದ ಆಲಾಪಗಳನ್ನ ಪ್ರಕಟಿಸಿ ಆ ಮೂಲಕ ಕಲಿಯುವಂತೆ ಮಾಡ್ತಾ ಇದ್ದದ್ದು. ಇನ್ನು ಕನ್ನಡದ ಮೊದಲ ಎಲೆಕ್ಟ್ರಾನಿಕ್ ಪೇಪರ್ಸ್, ಹಾಗಾಗಿ ಪ್ರಿಂಟ್ ಮೀಡಿಯಾದಲ್ಲಿ ದೊಡ್ಡ ಒಂದು ಸಂಚಲನ ಕ್ರೋಢೀಕರಣ ಮಾಡಿದ್ದು ವಿಶ್ವ ಕನ್ನಡ ಅನ್ನೋದು. ಹಾಗಾಗಿ ವಿಶ್ವ ಕನ್ನಡ ಮೊಟ್ಟ ಮೊದಲ ಇ ಪೇಪರ್. ಇನ್ನು ಮೊದಲ ವಿಷಯದ ಒಂದು ವಿಷಯ ವಿಶ್ವಕೋಶ ಅಂತ ಒಂದು ತಗೊಂಡ್ರೆ ನಾವು ಬರೀ ನಿಮಗೆ ನಿಘಂಟುಗಳು ಬೇರೆ, ವಿಶ್ವಕೋಶಗಳು ಬೇರೆ. ಹಾಗಾಗಿ ಮೊದಲ ವಿಷಯ ವಿಶ್ವಕೋಶ ಅಂತ ಯಾವುದನ್ನು ಕರಿತೀವಿ ಅಂದ್ರೆ ವಿವೇಕ ಚಿಂತಾಮಣಿಗೆ. ಇನ್ನು ಮೊದಲ ಖಾಸಗಿ FM ಶುರುವಾಗಿದ್ದು ರೇಡಿಯೋ ಸಿಟಿ. ಇನ್ನು ಪ್ರಥಮ ಕಾಲೇಜಾಗಿ ಕಟ್ಟಿದ್ದು ನಾವು ಮಹಾರಾಜ ಕಾಲೇಜ್ ಮೈಸೂರಲ್ಲಿ. ಇನ್ನು ಮೊದಲ ವೀರಗಲ್ಲು ಅಂದ್ರೆ ತಮ್ಮಟಕಲ್ಲು ಶಾಸನ, ನೆನ್ಪಿಟ್ಕೊಳ್ಳಿ, ಇದನ್ನು ಕನ್ನಡದ ಮೊಟ್ಟ ಮೊದಲ ವೀರಗಲ್ಲು ಅಂತ ಕೂಡ ಕರೀತಾರೆ. ಇನ್ನು ಕನ್ನಡದ ಮೊದಲ ವ್ಯಕ್ತಿಗಳ ವಿಶೇಷಕ್ಕೆ ನಾವೇನಾದ್ರೂ ಬಂದ್ರೆ ಇಲ್ಲಿ ಬಹಳ ವಿಶೇಷವಾಗಿ ಸಿಗ್ತಾರೆ ನಮಗೆ. ಓಕೆ, ಸಂತ ಶಿಶುನಾಳ ಶರೀಫ್ ಅವರು, ಇವ್ರನ್ನ ಕನ್ನಡದ ಮೊಟ್ಟ ಮೊದಲ ಮಹಮದೀಯ ಕವಿ ಅಂತ ಕರಿತೀವಿ. ಟಿ ಸುನಂದಮ್ಮ ಅವರ ಹೆಸರು ಬಂದ್ರೆ ಅವ್ರನ್ನ ಕನ್ನಡದ ಮೊದಲ ಹಾಸ್ಯ ಲೇಖಕಿ ಅಂತ ಕರಿತೀವಿ.
MS Puttanna ಅವರ ಜೀವನ ಚರಿತ್ರೆ ಬಹಳ ಅದ್ಭುತವಾಗಿ ನಾನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ. MS Puttanna ಬಹಳ ಚೆನ್ನಾಗಿದೆ ಕನ್ನಡ ಸಾಹಿತ್ಯದ ವಿಡಿಯೋಗಳು. ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಎಲ್ಲ ಅದರ ಲಿಂಕ್ ಕೊಡ್ತೀನಿ, ನೋಡಿ ಒಂದ್ಸಾರಿ. ಕನ್ನಡದ ಮೊದಲ ಜೀವನ ಚರಿತ್ರೆಯನ್ನು ಬರೆಯುವುದು ಹೇಗೆ ಅನ್ನುವಂಥ ಕಲೆಯನ್ನು ರೂಢಿಸಿಕೊಟ್ಟವರು MS Puttanna ಅವರು. ಇನ್ನು ತಿರುಮಲಾಂಬಕ್ಕೆ ಬಂದ್ರೆ ಕನ್ನಡದ ಮೊಟ್ಟ ಮೊದಲ ಕಾದಂಬರಿಗಾರ್ತಿ ಅಂತ ಕರಿತೀವಿ. ಇನ್ನು TS Venkannaiah ಅವ್ರ ಬಗ್ಗೆನೂ ಕೂಡ ಒಂದು ಒಳ್ಳೆ ವಿಡಿಯೋ ಮಾಡಿದ್ದೀನಿ. ಕನ್ನಡದ ಮೊಟ್ಟ ಮೊದಲ ಪ್ರಾಧ್ಯಾಪಕರಾದವರು ಇವರು. ಸೊ ಹಾಗಾಗಿ ಬಹಳ ಅಪಾರವಾದಂಥ ಜ್ಞಾನದ ವಿದ್ವತ್ತನ್ನು ಹೊಂದಿದ್ದಂಥ TS Venkannaiah ಅವ್ರ ಬಗ್ಗೆ ಕೂಡ ಒಂದು ವಿಡಿಯೋ ಇದೆ, ನೋಡಿ. ಇನ್ನು ಕನ್ನಡದಲ್ಲಿ ಮೊದಲು ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನು ಆರಂಭಿಸಿದ್ದು ಮೈಸೂರು ಒಡೆಯರ ಕಾಲದಲ್ಲಿ. ಅದರಲ್ಲೂ ಕೂಡ ದಿವಾನ್ ಶೇಷಾದ್ರಿ ಅಯ್ಯರ್ ಅವರು ದಿವಾನ್ರಾಗಿದ್ದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಏನ್ ಮಾಡಿದ್ವಿ, ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನು ಅರ್ಹತೆ ಇದ್ದವನು ಆಯ್ಕೆ ಆಗಬೇಕು ಅನ್ನೋ ತತ್ವಕ್ಕೆ ಇದನ್ನ ಜಾರಿಗೆ ತಂದರು. ಇನ್ನು ಕನ್ನಡದಲ್ಲಿ ಮೊಟ್ಟ ಮೊದಲ ವ್ಯಾಕರಣ ಕೃತಿ ಅಂತ ಏನಾದ್ರು ಬಂದ್ರೆ ಅದು ವಿಲಿಯಂ ಕ್ಯಾರಿ ಅವ್ರದ್ದು. ಯಾವುದಾದ್ರು ಕನ್ನಡದ ಮೊದಲ ವ್ಯಾಕರಣ ಕೃತಿ ಅಂತ ನಾವು ನೋಡೋದಾದ್ರೆ ಆ ಕೃತಿಯೇ A Grammar of the Kannada Language. ನೋಡಿ, A Grammar of the Kannada Language 1817 ಈ ಕೃತಿಯನ್ನ ರಚನೆ ಮಾಡಿದ್ದೆ ವಿಲಿಯಂ ಕ್ಯಾರಿ ಅವರು. ಇನ್ನು ಕನ್ನಡದ ಮೊದಲ ವಚನಕಾರ ಅಂತ ಕರೆಸ್ಕೊಳ್ಳೋದು ಸಾಹಿತ್ಯದ ಆಧಾರದಲ್ಲಿ ಒಂದು ಕ್ರೋಢೀಕರಣವಾದಂಥ ಬರವಣಿಗೆ ಮತ್ತು ಹಿಸ್ಟಾರಿಕಲ್ ರೆಕಾರ್ಡ್ ಅಂತ ಸಿಗೋದು ನಮಗೆ ದೇವರ ದಾಸಿಮಯ್ಯ ಅವ್ರದ್ದು. ಸೊ ಕನ್ನಡದ ಮೊದಲ ವಚನಕಾರ ಅಂತ ಕರಿತೀವಿ. ಇನ್ನು ಕನ್ನಡದ ಮೊದಲ ಪತ್ರಕರ್ತೆ ಅಂತ ಬಂದ್ರೆ ಆರ್ ಕಲ್ಯಾಣಮ್ಮ ಕನ್ನಡದ ಮೊಟ್ಟ ಮೊದಲ ಪತ್ರಕರ್ತೆ. ಇನ್ನು ಪಂಜಮಂಗೇಶರಾಯರು ನಿಮ್ಗಾಗ್ಲೇ ಹೇಳಿದೆ, ಬಹಳ ಸುಂದರವಾದಂಥ ಸಣ್ಣ ಕಥೆಯನ್ನ ಬರೆಯೋದ್ರಲ್ಲಿ ಇವರು ಫೇಮಸ್ಸು. ಸೊ ಹಾಗಾಗಿ ಸಣ್ಣ ಕಥೆಗಳು ಬರೆಯೋದ್ರಲ್ಲಿ ಇವರದು ಎತ್ತಿದ ಕೈ ಇತ್ತು. ಆರ್ ನರಸಿಂಹಾಚಾರ್ಯ ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರರು ಅಂತ ಕೂಡ ಇವ್ರನ್ನ ಕರಿತೀವಿ. ಇನ್ನು ಪದ್ಮಶ್ರೀ ಪ್ರಶಸ್ತಿ ಪಡೆದಂತ ಹುಮಾಯೂನ್ ಮಿರ್ಜಾ ಮೊಟ್ಟ ಮೊದಲ ಕನ್ನಡಿಗ, ಇವರು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ರು. ಇನ್ನು ಪ್ರತಿ ಬಾರಿ ಆಗ ಸುದ್ದಿಯಲ್ಲಿ ಇರ್ತಾ ಇದ್ರು ಇವರು ಮಂಜುಳಾ ಚೆಲ್ಲೂರವರು. ಇವರು ಹೇಗೆ ಅಂದ್ರೆ ಕರ್ನಾಟಕದ ಹೈಕೋರ್ಟ್ನ ಪ್ರಪ್ರಥಮ ಮಹಿಳಾ ನ್ಯಾಯಾಧೀಶೆಯಾಗಿ ಕಾರ್ಯವನ್ನು ನಿರ್ವಹಿಸ್ತವ್ರೆ ಮಂಜುಳಾ ಚೆಲ್ಲೂರವರು. ಇನ್ನು MV Gopalakrishna ಅವರು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಕಾಶವಾಣಿ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಆಕಾಶವಾಣಿ ಮೈಸೂರು, ಧಾರವಾಡ, ಬೆಂಗಳೂರು, ಭದ್ರಾವತಿ ಎಲ್ಲ ಕಡೆ ಓಪನ್ ಆದವು. ಕನ್ನಡ ಸಾಹಿತ್ಯ ಪರಿಷತ್ನ ಸಮಾರಂಭದಲ್ಲಿ ಮೊದಲ ಮೊದಲ ಮೂರು ಸಮಾರಂಭಗಳಲ್ಲೂ ಕೂಡ ಮೊದಲ ಬಾರಿ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೋತಾರೆ SV Nanjundaiah ಅವರು. ಇನ್ನು ಅರ್ಜುನ ಪ್ರಶಸ್ತಿ ಪಡೆದಂತ ಮೊಟ್ಟ ಮೊದಲ ಕ್ರಿಕೆಟಿಗ, ಶ್ರೇಷ್ಠ ಕ್ರಿಕೆಟ್ ಆಟಗಾರ EAS Prasanna ಅವರು ಮತ್ತು ಒಬ್ಬ ಅಥ್ಲೆಟಿಕ್ಸ್ ಶಾಂತ ರಂಗಸ್ವಾಮಿ ಅವರು. ಸೊ ಇವರಿಬ್ರು ಕೂಡ ಅರ್ಜುನ್ ಪ್ರಶಸ್ತಿ ಪಡೆದಂತ ಮೊಟ್ಟ ಮೊದಲ ಕನ್ನಡಿಗರು ಇವರು. ಮೊದಲ ವಚನಗಾರ್ತಿ ಅಥವಾ ಕವಿಯತ್ರಿ ಅಂತ ಕರೆಯೋದು ನಾವು ಅಕ್ಕಮಾದೇವಿ ಅವರಿಗೆ. ಇನ್ನು ಕರ್ನಾಟಕದ ಪೊಲಿಟಿಷಿಯಲ್ಗೆ ಸಂಬಂಧಪಟ್ಟಂಗೆ ಏನಾದ್ರು ವಿಶೇಷವಾಗಿ ನಮಗೆ ಕೇಳಿದ್ರೆ ಮೊದಲ ಮುಖ್ಯಮಂತ್ರಿ ಯಾರು ಅಂದ್ರೆ KC Reddy ಅವರು. ಸೊ ಇವರು ಕರ್ನಾಟಕದ ಜವಾಬ್ದಾರಿಯುತ ಸರ್ಕಾರ ಹೋರಾಟಗಾರದ ಒಂದು ನಾಯಕತ್ವ ವಹಿಸಿಕೊಂಡವರು. ಬೆಂಗಳೂರು ಚಲೋ ಮೂವ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಿದವರು. ಮೈಸೂರು ಆಡಳಿತ ವ್ಯವಸ್ಥೆಯನ್ನ ಕಿತ್ತಾಕಿ ಆನಂತರ ಕರ್ನಾಟಕದ ಜನಪ್ರತಿನಿಧಿಗಳ ಸರ್ಕಾರ ಬರಬೇಕು ಅಂತ ಹೋರಾಟ ಮಾಡಿದವರು. ಆ ನಂತರ ಮೊಟ್ಟ ಮೊದಲ ಚುನಾವಣೆ ಆಗುತ್ತೆ, ಸಾರ್ವತ್ರಿಕ ಚುನಾವಣೆ 1952 ವೇಳೆಗೆ. ಸೊ ಆ ಚುನಾವಣೆಗಳಲ್ಲಿ ಗೆದ್ದು ಮೊಟ್ಟ ಮೊದಲ ಚುನಾಯಿತ ಮುಖ್ಯಮಂತ್ರಿಯಾಗಿ ಕರ್ನಾಟಕಕ್ಕೆ ಸಿಕ್ಕವರು ಕೆಂಗಲ್ ಹನುಮಂತಯ್ಯ ಅವರು. ಮೈಸೂರು ಪ್ರಾಂತ್ಯ ಅಂತಿತ್ತು. ಮೈಸೂರು ಪ್ರಾಂತ್ಯ ಅಂತ ರಾಜ್ಯವಾರು ಘಟನೆಗಳು ನಡೆದಾಗ ನಮ್ಮಲ್ಲಿ ಆ ಸಂದರ್ಭಕ್ಕೆ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿಗಳಿದ್ರು. ಮುಂದೆ ನಮಗೆ ಕರ್ನಾಟಕ ಅಂತ ಮರುನಾಮಕರಣವಾದಾಗ ಮೊರಾರ್ಜಿ ದೇಸಾಯಿ ಅವರು ಕರ್ನಾಟಕ ಅಂತ ಮರುನಾಮಕರಣಗೊಂಡ ಮೇಲೆ ಮೊದಲ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿದ್ದವರು. ಅದರ ಹಿಂದೆ ನಮಗೆ ಮೈಸೂರು ಪ್ರಾಂತ್ಯದಲ್ಲಿ ಎಸ್ ನಿಜಲಿಂಗಪ್ಪ ಅವರು ಇದ್ರು. ಇನ್ನು ಕಾಂಗ್ರೆಸ್ಸೇತರ ಮೊದಲ ಕರ್ನಾಟಕದ ಮುಖ್ಯಮಂತ್ರಿ ಯಾರು ಕಾಂಗ್ರೆಸ್ಸೇತರದಲ್ಲಿ ಅಂದ್ರೆ ಅದು ರಾಮಕೃಷ್ಣ ಹೆಗಡೆ ಅವರು. ಇನ್ನು ಅತ್ಯಂತ ಕಡಿಮೆ ಅವಧಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದವರಲ್ಲಿ ಯಡಿಯೂರಪ್ಪ ಅವರ ಹೆಸರು ಬರ್ತದೆ. ಇನ್ನು ಪ್ರಪ್ರಥಮ ಉಪಮುಖ್ಯಮಂತ್ರಿ ಅಂತ ಬಂದ್ರೆ ಅದು SM Krishna ಅವರ ಕಾಲದಲ್ಲಿ. ಇನ್ನು ಸಮ್ಮಿಶ್ರ ಸರ್ಕಾರದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಧರಮ್ ಸಿಂಗ್ ಅವರು ಕೂಡ ಸಿಗ್ತಾರೆ. ಇನ್ನು ಮೊದಲ ಮಹಿಳಾ ಮಂತ್ರಿಯಾಗಿದ್ದವರು ಯಶೋಧಮ್ಮ ದಾಸಪ್ಪ ಅವರು. ಪ್ರಪ್ರಥಮ ರಾಜ್ಯಪಾಲರು ಅಂತ ಬಂದ್ರೆ ಅದು ಜಯಚಾಮರಾಜ ಒಡೆಯರ್ ಅವರು. ಜವಾಬ್ದಾರಿಯುತ ಸರ್ಕಾರದ ಹೋರಾಟ ನಡೆದ ಮೇಲೆ ಮೈಸೂರನ್ನ ಹಸ್ತಾಂತರಗೊಂಡ ಮೇಲೆ ಮೊಟ್ಟ ಮೊದಲ ರಾಜ್ಯಪಾಲ ಹುದ್ದೆಯನ್ನ ಅವರಿಗೆ ಕೊಡಲಾಗುತ್ತೆ. ಲೋಕಸಭೆಯ ಪ್ರಥಮ ಕನ್ನಡದ ಸಭಾಪತಿಯಾಗಿ ಕಾರ್ಯನಿರ್ವಹಿಸಿದವರು SV Krishnamurthy Rao ಅವರು. ಲೋಕಸಭೆಯಲ್ಲಿ ಕನ್ನಡದಲ್ಲೇ ಮಾತಾಡಿದ ಪ್ರಪ್ರಥಮ ಕನ್ನಡಿಗ ಯಾರು ಅಂತ ಕೇಳ್ತಾರೆ. ಲೋಕಸಭೆಯಲ್ಲಿ ಕನ್ನಡದಲ್ಲೇ ಮಾತಾಡಿದ ಪ್ರಪ್ರಥಮ ಕನ್ನಡಿಗ JH Patel ಅವರು. ಇನ್ನು ವಿಧಾನ ಪರಿಷತ್ತಿಂದ ಮುಖ್ಯಮಂತ್ರಿ ಆದವರು, ಸ್ಟ್ರೈಟ್ ಆಗಿ ವಿಧಾನಸಭೆಯಿಂದ ಮುಖ್ಯಮಂತ್ರಿ ಆಗೋದು ಕಾಮನ್, ಬಟ್ ವಿಧಾನ ಪರಿಷತ್ ಮೂಲಕ ವಿಧಾನಸಭೆಗೆ ಎಂಟ್ರಿ ಆಗಿ ಅಲ್ಲಿ ಮುಖ್ಯಮಂತ್ರಿ ಆದವರು ಸದಾನಂದ ಗೌಡ ಅವರು. ರಾಜ್ಯಸಭೆಯ ಉಪಸಭಾಪತಿಯಾದ ಕನ್ನಡಿಗ ವೈಲೆಟ್ ಆಳ್ವಾ ಅವರು. ಪ್ರಥಮ ದಿವಾನ್ ಆಗಿದ್ದವರು ಮೈಸೂರಲ್ಲಿ ದಿವಾನ್ ಪೂರ್ಣಯ್ಯನವರು. ಇನ್ನು ಲೋಕಸಭೆಯ ಸ್ಪೀಕರ್ ಸ್ಥಾನವನ್ನ ಆಕ್ರಮಿಸಿದಂತ ಮೊಟ್ಟ ಮೊದಲ ಕನ್ನಡಿಗ ಯಾರು ಅಂತ ಕೇಳಿದ್ರೆ KS Hegde ಅವರು. ಇನ್ನು ವಿಧಾನಸಭೆಯಲ್ಲಿ ಪ್ರಥಮ ಮಹಿಳಾ ಸಭಾಪತಿಯಾಗಿ ಕಾರ್ಯನಿರ್ವಹಿಸಿದವರು KS Nagarathnamma ಅವರು. ಪ್ರಪ್ರಥಮ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿ ಹುದ್ದೆಗೆ ಬಂದವರು PV Rao ಅವರು. ಇನ್ನು ಕನ್ನಡದ ಕೈಗಾರಿಕೆಗಳ ವಿಚಾರಕ್ಕೆ ನಾವು ಬಂತಂದ್ರೆ ಕನ್ನಡದ ಮೊಟ್ಟ ಮೊದಲ ಹತ್ತಿಗಿರಣಿ ಶುರುವಾಗಿದ್ದು ಕಲಬುರಗಿನಲ್ಲಿ. ಹಾಗಾಗಿ ನಿಮಗೆ MSK ಹತ್ತಿಗಿರಣಿ ನಿಮಗೆ ಕಲಬುರಗಿನಲ್ಲಿ ಸಿಗತ್ತೆ. ಇನ್ನು ಕಾಗದದ ಕಾರ್ಖಾನೆಗೆ ಬಂದ್ರೆ ಮೈಸೂರು ಪೇಪರ್ ಮಿಲ್ಸ್, MSIL ನ ಒಂದು ವ್ಯವಸ್ಥಿತವಾಗಿ ಚಿಕ್ಕದೇವರಾಜ ಒಡೆಯರ್ ಮತ್ತು ಆ ನಂತರದಲ್ಲಿ ಬಂದಂತಹ ದಿವಾನ್ ಹುದ್ದೆಯಲ್ಲಿದ್ದಂತಹ ನಮ್ಮ ವಿಶ್ವೇಶ್ವರಯ್ಯನವರ ನೆಲುವಿನಿಂದ ಭದ್ರಾವತಿಯಲ್ಲಿ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇತ್ತು. ಸೊ ಇನ್ನು ಸಕ್ಕರೆ ಕಾರ್ಖಾನೆ ಕೂಡ ಹೌದು, ಮಂಡ್ಯ ಮೈಸೂರು ಸಕ್ಕರೆ ಕಾರ್ಖಾನೆ. ಸೊ ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಕನ್ನಡದ ಮೊದಲ ಸಾಹಿತ್ಯ ಪ್ರಶಸ್ತಿಗಳಿಗೆ ಬಂದ್ರೆ ನೋಡಿ, ಪ್ರೇಮಗೀತೆಗಳ ಸಂಕಲನಕಾರ ಅಂದ್ರೆ ನಾವು ಸ್ಟ್ರೈಟ್ ಕೆ.ಎಸ್. ನರಸಿಂಹಸ್ವಾಮಿ ಹೋಗ್ತೀವಿ, ಅದಲ್ಲ. ಕನ್ನಡದಲ್ಲಿ ಪ್ರೇಮಗೀತೆಗಳ ಸಂಕಲನಕಾರ ಬರೆದವರು ತೀನಂ ಶ್ರೀಕಂಠಯ್ಯ ಅವರು. ಅವ್ರ ಕೃತಿನೇ ಒಲುಮೆ ಅಂತ ಬರುತ್ತೆ. ಇದು ಪ್ರೇಮಗೀತೆಗಳ ಮೊದಲ ಸಂಕಲನ ಅಂತ ಕರಿತೀವಿ. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮೊಟ್ಟ ಮೊದಲ ಅಧ್ಯಕ್ಷರಾದವರು ವಿ ಕೃ ಗೋಕಾಕ್ ಅವರು, ವಿನಾಯಕ್ ಕೃಷ್ಣ ಗೋಕಾಕ್ ಅವರು. ಇನ್ನು ಕನ್ನಡದ ಮೊಟ್ಟ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟು ಬರೆದವರು ರೆವರೆಂಡ್ ಜಾರ್ಜ್ ಫರ್ಡಿನಾಂಡ್ ಕಿಟೆಲ್ ಅವರು. ಸೊ ಅವರು ಕನ್ನಡದ ಮೊದಲ ಇಂಗ್ಲಿಷ್ ನಿಘಂಟು ಬರೀತಾರೆ. ಇನ್ನು ಪದ್ಮವಿಭೂಷಣ ಪ್ರಶಸ್ತಿ ಪಡೆದಂತ ಮೊಟ್ಟ ಮೊದಲ ಕನ್ನಡಿಗ ಯಾರು ಅಂತ ಕೇಳಿದ್ರೆ ಅವರೇನೆ ಕಮಲಾದೇವಿ ಚಟ್ಟೋಪಾಧ್ಯಾಯ. ಭಾರತದ ರಾಷ್ಟ್ರೀಯ ಚಳುವಳಿಯ ಹೋರಾಟದಲ್ಲಿ ಬಹಳ ದೊಡ್ಡ ಮಟ್ಟದ ಸವಾಲನ್ನು ಎದುರಿಸಿ ಗೆದ್ದವರು ಕಮಲಾದೇವಿ ಚಟ್ಟೋಪಾಧ್ಯಾಯ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತ ಮೊಟ್ಟ ಮೊದಲ ಕನ್ನಡಿಗ ಕುವೆಂಪು ಅವರು. ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ನೆಕ್ಸ್ಟ್ ಅಲ್ಲೇ ಅದೇ ವರ್ಷದಲ್ಲಿ ನಮಗೆ ಅವರು ಜ್ಞಾನಪೀಠ ಅವಾರ್ಡ್ ಕೂಡ ಗಳಿಸ್ಕೊತಾರೆ. ಇನ್ನು ಕನ್ನಡ ಸಾಹಿತ್ಯದ ಅಕಾಡೆಮಿಯ ಮೊದಲ ಅಧ್ಯಕ್ಷರಾದವರು ಆನಾ ಕೃಷ್ಣರಾವ್ ಅವರು. ನೋಡಿ, ಇಲ್ಲಿ ಎಸ್.ವಿ. ನಂಜುಂಡಯ್ಯ ಅವ್ರಿಗೂ ಮತ್ತು ನೀವು ಆನಾ ಕೃಷ್ಣರಾವ್ ಅವ್ರಿಗೂ ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರವರು, ಬಟ್ ಇದು ಕನ್ನಡ ಸಾಹಿತ್ಯ ಅಕಾಡೆಮಿಯ ಸಿಟ್ಟಿಂಗ್ ಕ್ಯಾಬಿನೆಟ್ನ ಅಧ್ಯಕ್ಷರು ಇವರು ಆನಾ ಕೃಷ್ಣರಾವ್ ಅವರು. ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದಂತ ಮೊಟ್ಟ ಮೊದಲ ವೈದ್ಯ ಲೋಕದವರು ಯಾರು ಅಂತಂದ್ರೆ ಡಾಕ್ಟರ್ MC Modi ಅವರು ಕರ್ನಾಟಕದಲ್ಲಿ. ನೆಕ್ಸ್ಟ್ ರಾಷ್ಟ್ರ ಪ್ರಶಸ್ತಿ ಪಡೆದಂತ ಮೊಟ್ಟ ಮೊದಲ ಕನ್ನಡ ಚಿತ್ರ ಯಾವುದು ಅಂತಂದ್ರೆ ಅದು ಬೇಡರ ಕಣ್ಣಪ್ಪ. ಮೊಟ್ಟ ಮೊದಲ ಬಾರಿಗೆ ಭಾವಗೀತೆಗಳ ಒಂದು ಅದ್ಭುತ ಕ್ಯಾಸೆಟ್ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹವವನ್ನು ಸೃಷ್ಟಿ ಮಾಡ್ತು, ಅದೇನೆ ನಿತ್ಯೋತ್ಸವ ಕೃತಿ ಕ್ಯಾಸೆಟ್. ಇನ್ನು ವಿದೇಶದಲ್ಲಿ ಚಿತ್ರಣಗೊಂಡಂತ ಮೊಟ್ಟ ಮೊದಲ ಕನ್ನಡ ಚಿತ್ರ ಅಂತ ಬಂದ್ರೆ ದ್ವಾರಕೀಶ್ ನಿರ್ದೇಶನದ ಸಿಂಗಾಪುರದಲ್ಲಿ ರಾಜಕುಳ್ಳ. ಚಿತ್ರ ನಿರ್ಮಾಪಕರು ಯಾರು? ಮೊಟ್ಟ ಮೊದಲ ಚಿತ್ರ ನಿರ್ಮಾಪಕರು ಅಂದ್ರೆ MV Rajamma ಅವರು. ಮೊದಲ ವರ್ಣಚಿತ್ರ ಯಾವುದು ಅಂದ್ರೆ ಸತೀ ಸುಲೋಚನಾ ಬಂದಿತ್ತು. ಇಷ್ಟೊಂದು ಅದ್ಭುತವಾದ ಕನ್ನಡದ ಮೊದಲುಗಳ ಬಗ್ಗೆ ಇತಿಹಾಸದ ಅಭೂತಪೂರ್ವವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮಗೋಸ್ಕರ ದೊರಕಿಸ್ಕೊಟ್ಟಿವಿ. Thank you stay with us Ramesh sir. ಮತ್ತೆ ನೋಡಿ, ಇಂಥ ಒಳ್ಳೆ QR code ಕಂಡಾಗ ಸ್ವಲ್ಪ ಸ್ಕ್ಯಾನ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮುಂದಿನ ಎಲ್ಲ ಸ್ನೇಹಿತರಿಗೂ ಈ ಅದ್ಭುತವಾದಂಥ ಒಂದು ವಿಚಾರವನ್ನು ದೊರಕಿಸ್ಕೊಡೋ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೀನಿ. Thank you. Channel ನೋಡಿದವರು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದರ ಬಗ್ಗೆ ತಿಳ್ಕೊಳ್ಳೋಕೆ ಹೇಳ್ತೀರಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.